ಅಕ್ರಮ ಖಾತೆ, ಅಕ್ರಮ ಕಾಮಗಾರಿಗಳ ಕುರಿತು ಸಾರ್ವಜನಿಕ ಹಿತಾಸಕ್ತಿಯ ಅಡಿಯಲ್ಲಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಮೌಲಾಸಾಬ್ ವಲ್ಲೆ ಸಾಬನವರ್ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣ ಪಂಚಾಯಿತಿಗೆ ಲೋಕಾಯುಕ್ತ ಡಿಎಸ್ಪಿ ವಿಜಯಕುಮಾರ್ ಬಿರಾದಾರ್ ನೇತೃತ್ವದ ತಂಡ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡರು. ಡಿಎಸ್ಪಿ ವಿಜಯಕುಮಾರ್ ಬಿರಾದಾರ್ ಅವರು ಇಲ್ಲಿನ ಸಿಬ್ಬಂದಿಗಳಿಗೆ ಸಾರ್ವಜನಿಕರನ್ನು ವಿನಾಕಾರಣ ಕಚೇರಿ ಕೆಲಸ ಕಾರ್ಯಗಳಿಗೆ ಅಲೆದಾಡಿಸದೆ ಸ್ಪಂದಿಸುವ ಮೂಲಕ ಬೇಗನೆ ಅವರ ಕೆಲಸ ಕಾರ್ಯಗಳನ್ನ ಮಾಡಿಕೊಡಬೇಕೆಂದು ಸೂಚಿಸಿದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಸರ್ ಇಲ್ಲ, ಇದು ನಮ್ಗೆ ಅಧಿಕಾರ ಇಲ್ಲ, ನಾವು ಕೊಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಇದು ಬಿನ್ ಶೆಟ್ಟಿ ಆಗಿಲ್ಲ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ತಹಶೀಲ್ದಾರ್ಗೆ ರಿಪೋರ್ಟ್ ಮಾಡ್ತಾರೆ. ತಹಶೀಲ್ದಾರ್ಗೆ ರಿಪೋರ್ಟ್ ಮಾಡ್ತಾರೆ ಸರ್. ಅವಾಗ ದೊಡ್ಡಮನಿ ಅಂತ ಹೇಳಿ ಇನ್ಚಾರ್ಜ್ ತಹಶೀಲ್ದಾರ್ ಇರ್ತಾರೆ. ಅವ್ರೇನು ಮಾಡ್ತಾರೆ, ಇದು ಕೃಷಿ ಜಮೀನು ಸಾಗುವಳಿ ಜಮೀನು ಇರೋದ್ರಿಂದ ಇದನ್ನ ಪಟ್ಟಣ ಪಂಚಾಯತಿಗೆ ಯಾವುದೇ ಇದನ್ನ ಲೇಔಟ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಅವ್ರು ರದ್ದು ಮಾಡಿ ಕಳಿಸ್ತಾರೆ ಸರ್. ಅದರ ತರುವಾಯಕ್ಕೂ ಕೂಡ ಅದನ್ನ ಅಷ್ಟು ಕಳಿಸಿದಾಗಲೂ ಕೂಡ ಇವ್ರೇನು ಮಾಡ್ತಾರೆ, ಎರಡು ಸಾವಿರದ ಆರೊಳಗೆ ಆರು ಮತ್ತು ಐದು ಆರನೇ ಸಾಲಿನೊಳಗೆ ಅದನ್ನ ಪಟ್ಟಣ ಪಂಚಾಯತಿಯಿಂದ ಒಂದು ವೈಟ್ ಪೇಪರ್ ತೊಗೊಂಡು ಒಂದು ಸ್ಕೇಲ್ ಹಾಕಿ ಒಂದು ಲೇಔಟ್ ತಯಾರು ಮಾಡ್ತಾರೆ. ಲೇಔಟ್ ತಯಾರು ಮಾಡಿ ಅದಕ್ಕೆ ಏನು ಮಾಡ್ತಾರೆ, ಠರಾವ್ ಪಾಸ್ ಮಾಡಿ ಒಂದು ಇಪ್ಪತ್ತೊಂಬತ್ತು ಪ್ಲಾಟ್ಗಳನ್ನಾಗಿ ಮಾಡ್ತಾರೆ ಸರ್. ಇಪ್ಪತ್ತೊಂಬತ್ತು ಪ್ಲಾಟ್ಗಳನ್ನಾಗಿ ಪರಿವರ್ತನೆ ಮಾಡಿ ಅದನ್ನ ಉದಾರಗಳನ್ನು ಮಠದ ಜರ ಕೊಡ್ತಾರೆ. ಮಠದ ಜರ ಏನು ಮಾಡ್ತಾರೆ, ಒಂದು ಜಿ ಪಿ ಎ ಮಾಡಿ ತನ್ನ ಮ್ಯಾನೇಜರ್ ಕಡೆಯಿಂದ ಸಾರ್ವಜನಿಕರಿಗೆ ಇದನ್ನು ನೀವು ಏನೈತಲ್ಲ ಪ್ಲಾಟ್ಗಳನ್ನು ಹಂಚಿಕೆ ಮಾಡ್ರಿ, ಖರೀದಿ ಕೊಡ್ರಿ ಅಂತ ಹೇಳಿ ಇದು ಶಿರಹಟ್ಟಿ ಸಬ್ ರಿಜಿಸ್ಟ್ರಾರ್ಗೆ ಅವ್ರು ಏನು ಮಾಡ್ತಾರೆ, ಆ ಜಿ ಪಿ ಎ ಮತ್ತು ಇವು ಎಲ್ಲ ಉತ್ತಾರಗಳನ್ನ ಕೊಟ್ಟು ಕಳಿಸ್ತಾರೆ. ಅದರಿಂದ ಏನು ಮಾಡ್ತಾರೆ, ಸಾರ್ವಜನಿಕರು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಒಂದೊಂದು ಪ್ಲಾಟ್ಗಳನ್ನ ಖರೀದಿ ಮಾಡ್ತಾರೆ ಸರ್. ಕಡು ಬಡವರು ಆ ಪ್ಲಾಟ್ಗಳನ್ನು ಖರೀದಿ ಮಾಡಿದ ಮೇಲೆ ಆ ಪ್ಲಾಟ್ಗಳು ಖರೀದಿ ಹಾಕವು ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿದ್ಮೇಲೆ ಅಲ್ಲಿ ಈಗನೂ ಕೊಡು ಸರ್, ಈಗನೂ ಪ್ರೆಸೆಂಟ್ ಈಗ ಅಲ್ಲಿ ಹೋಗಿ ನಾವು ಉತ್ತಾರ ತೆಗ್ಸಿದ್ರೆ ಸಾಗುವಳಿ ಜಮೀನು ಅಂತ ಉತ್ತಾರ ಬರ್ತದೆ. ಇಲ್ಲಿ ನೋಡಿದ್ರೆ ಮುನ್ಸಿಪಾಲ್ಟಿದು ಇದು ಬರ್ತದೆ. ಅದಕ್ಕೆ ಸಾರ್ವಜನಿಕರು ಅಲ್ಲಿ ಹೋಗಿ ಆ ಕೃಷಿ ಜಮೀನು ಇದ್ದಾಗಲೂ ಕೂಡ ಈ ಒಂದು ಕೃಷಿ ಜಮೀನು ಅಂತ ಹೇಳಿ ಪಟ್ಟಣ ಪಂಚಾಯತಿಗೆ ಮತ್ತು ಕಂದಾಯ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಇದರ ಬಗ್ಗೆ ಮಾಹಿತಿ ಇದ್ದಾಗಲೂ ಕೂಡ ಇವ್ರು ಏನು ಮಾಡ್ತಾರೆ, ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಕೊಟ್ಟಿ ದಾಖಲೆಗಳನ್ನು ಜನಪ್ರತಿನಿಧಿಗಳನ್ನು ಸೇರಿ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಸೇರಿ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಿ ಏನೈತಲ್ಲ ಅಲ್ಲಿ ಅದರೊಳಗೆ ಸಾರ್ವಜನಿಕರಿಗೂ ಒಂದು ಮೋಸ ಮಾಡ್ಲಾರ್ದನ ಜೊತೆಗೆ ಆ ಒಂದು ಸರ್ಕಾರದ ಹಣವನ್ನು ದುರುಪಯೋಗ ಅದರೊಳಗೆ ಒಂದು ಸಿ ಸಿ ರಸ್ತೆಗಳನ್ನು, ಸಾರ್ವಜನಿಕ ಶೌಚಾಲಯಗಳನ್ನು, ನಳಗಳನ್ನು, ಕಟ್ಟಡಗಳನ್ನು ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ತಾರೆ ಸರ್. ಅದು ಮುಂದುವರ್ಕೊಂತ ಬರ್ತದೆ. ಯಾವಾಗ P C thirty bar twelve ಅಂತ ಹೇಳಿ ಲಕ್ಷ್ಮೇಶ್ವರ ಕೋರ್ಟ್ನೊಳಗೆ ಇದು ಕೇಸ್ ಫೈಲ್ ಆಗಿದೆ ಸರ್. ಕೇಸ್ ಫೈಲ್ ಆದ.